ಮದ್ದೂರು ತಾಲೂಕು ಅಣ್ಣೂರು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಆವರಣದಲ್ಲಿ ವಾರ್ಷಿಕ ಮಹಾಸಭೆ ಜರುಗಿತು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಡಿ ಪ್ರಸನ್ನ ಅವರು ಶುಕ್ರವಾರ ಸಂಜೆ ನಾಲ್ಕು ಗಂಟೆಯಲ್ಲಿ ಮಾತನಾಡಿ, ಅಣ್ಣೂರು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹದಿನಾರು ಲಕ್ಷದ ಇಪ್ಪತ್ತೆಂಟು ಸಾವಿರದ ನೂರ ಐವತ್ತೆಂಟು ಲಾಭ ಗಳಿಸಿದೆ ಎಂದು ತಿಳಿಸಿದರು. ಸಂಘವು ಲಾಭದತ್ತ ಸಾಗುತ್ತಿದ್ದು, ಇದಕ್ಕೆ ಸಂಘದ ಸರ್ವ ಸದಸ್ಯರೇ ಕಾರಣರಾಗಿದ್ದಾರೆ. ಮುಂದೆಯೂ ಕೂಡ ಇದೇ ರೀತಿ ಸಹಕಾರ ನೀಡಿದರೆ ಸಂಘವು ತಾಲೂಕಿನಲ್ಲಿ ಉತ್ತಮ ಹೆಸರು ಗಳಿಸಲು ಸಹಕಾರವಾಗುತ್ತದೆ ಎಂದು ತಿಳಿಸಿದರು. ಸೊಸೈಟಿಯಿಂದ ಸಿಗುವಂತಹ ಸಾಲ ಸೌಲಭ್ಯಗಳನ್ನು ರೈತರಿಗೆ ಸಮರ್ಪಕವಾಗಿ ನೀಡಲಾಗುತ್ತಿದೆ. ಇದನ್ನು ಸದುಪಯೋಗಪಡಿಸಿಕೊಳ್ಳಿ ಎಂದು ತಿಳಿಸಿದರು. ಬೆಳೆ ಸಾಲ, ವ್ಯಾಪಾರಾಭಿವೃದ್ಧಿ ಸಾಲ, ಆಭರಣ ಸಾಲ, ಮಹಿಳಾ ಸ್ತ್ರೀ ಶಕ್ತಿ ಸಾಲವನ್ನು ಸಂಘದಿಂದ ಏಳು ಕೋಟಿ ಎಂಬತ್ತು ಲಕ್ಷ ರು ಹೆಚ್ಚು ಹಣವನ್ನು ನೀಡಲಾಗಿದೆ. ಜೊತೆಗೆ ಪ್ರಸಕ್ತ ವರ್ಷ ಶೇಕಡ ಹತ್ತು ಪಾಯಿಂಟ್ ನಾಲ್ಕರಷ್ಟು ಶೇರ್ ಡಿವಿಡೆಂಟ್ ಅನ್ನು ಷೇರುದಾರರಿಗೆ ನೀಡಲಾಗುತ್ತಿದೆ ಎಂದರು. ಇನ್ನು ಎಂಡಿಸಿಸಿ ಬ್ಯಾಂಕ್ ವೃತ್ತ ಮೇಲ್ವಿಚಾರಕ ಟಿಎಸ್ ಚರಣ್ ಕುಮಾರ್ ಅವರು ಮಾತನಾಡಿ, ಸಂಘದಿಂದ ಅಲ್ಪಾವಧಿ ಸಾಲ ಪಡೆದ ಸದಸ್ಯರು ಸಕಾಲಕ್ಕೆ ಸಾಲ ಮರುಪಾವತಿ ಮಾಡಿದಲ್ಲಿ ಸಂಘದ ಉಳಿವು ಸಾಧ್ಯ. ಇಲ್ಲವಾದಲ್ಲಿ ಸಂಘವು ನಷ್ಟದ ಸುಳಿಗೆ ಸಿಲುಕುತ್ತದೆ ಎಂದರು. ಹಾಗೆಯೇ ಸಾಲ ಪಡೆದ ಎಲ್ಲ ಸದಸ್ಯರು ಸಾಲ ಮರುಪಾವತಿ ಮಾಡಲಾಗದಿದ್ದರೂ ಸಾಲದ ಬಡ್ಡಿಯನ್ನಾದರೂ ಕಟ್ಟಿ ಮರು ನೋಂದಾಯಿಸಿಕೊಳ್ಳಬೇಕು. ಸುಸ್ತಿದಾರರಾಗಬೇಡಿ. ಹಾಗಾದಲ್ಲಿ ಮುಂದಿನ ದಿನಗಳಲ್ಲಿ ಸಾಲ ಬೃಹತ್ತಾಗಿ ಬೆಳೆದು ತೊಂದರೆ ಅನುಭವಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಕಾರ್ಯಕ್ರಮಕ್ಕೂ ಮುನ್ನ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಪಿ ಸಂದರ್ಶ್ ಸೊಸೈಟಿಗೆ ಇಪ್ಪತ್ತೈದು ಸಾವಿರ, ಎಂಡಿಸಿಸಿ ಬ್ಯಾಂಕ್ ವತಿಯಿಂದ ಇಪ್ಪತ್ತೈದು ಸಾವಿರ ರುಗಳನ್ನು ಸಹಾಯಧನ ನೀಡಿದರು. ಇನ್ನು ಡಿಸಿಸಿ ಬ್ಯಾಂಕ್ ವೃತ್ತ ಮೇಲ್ವಿಚಾರಕ ಚರಣ್ ಕುಮಾರ್, ಕೃಷಿ ಇಲಾಖೆ ಅಧಿಕಾರಿಗಳಾದ ಭವಾನಿ, ಕರುಣಾ ಅವರನ್ನು ಅಭಿನಂದಿಸಲಾಯಿತು. ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಸ್ ರಮೇಶ್ ಅವರು ವಾರ್ಷಿಕ ವರದಿ ಮಂಡಿಸಿದರು. ವೇದಿಕೆಯಲ್ಲಿ ಉಪಾಧ್ಯಕ್ಷೆ ಸುಶೀಲಮ್ಮ, ನಿರ್ದೇಶಕರಾದ ಆರ್ ಸಿದ್ದಪ್ಪ, ಕಾರ್ಕಳ್ಳಿ ಭೀಮೇಗೌಡ ಉರ್ಫ್ ನಟರಾಜು, C Channashetty, D Veerendra, B Boregowda, Mamata, A M Sunil Kumar, P Ramu, ಸಿಬ್ಬಂದಿಗಳಾದ ನಾಗೇಶ್, GB Purnima, Ravikumar ಉಪಸ್ಥಿತರಿದ್ದರು.
ಸಲಹೆ ಇದೇ ರೀತಿ ಮುಂದುವರಿಯಲಿ ಅಂತ ಹೇಳ್ತಾ, ನಾವು ಈಗ ಪ್ರಸ್ತುತ ಐದು ಐದು ಕೋಟಿ ನಲವತ್ತು ಲಕ್ಷ ಬೆಳೆ ಸಾಲ ಕೊಟ್ಟಿದ್ದೇವೆ. ಒಂದು ಕೋಟಿ ಹದಿಮೂರು ಲಕ್ಷ ಆಭರಣ ಸಾಲ ಕೊಟ್ಟಿದ್ದೇವೆ. ಒಂದು ಕೋಟಿ ಆ, ಸ್ವಸಹಾಯ ಸಂಘದ ಸಾಲಗಳನ್ನು ಕೊಟ್ಟಿದ್ದೇವೆ. ಈ ಸಾಲ ಪ- ಪುನಃ ಆ, ಒಂದ್ ಸ್ವಲ್ಪ ಪಿಗ್ಮಿ ಸಾಲವನ್ನು ಕೊಟ್ಟಿದ್ದೇವೆ. ಎಲ್ಲಾ ಸಾಲಗಳು ಸುಸೂತ್ರವಾಗಿ ಕಟ್ತಾ ಇದ್ದು, ಕೆಲವು ಮಂದಿ ಸುಸ್ತಿ ಹೊಂದಿದ್ದು, ಅಂತಹ ಸದಸ್ಯರುಗಳು ತತ್ಕ್ಷಣ ನಿಮ್ಮ ಸಾಲಗಳನ್ನ ಮರುಪಾವತಿಸಿ ಈ ಸಂಘದ ಅಭಿವೃದ್ಧಿಗೆ ತಮ್ಮ ಕೈಲಾದಷ್ಟ ಸೇವೆಯನ್ನ ಸಲ್ಲಿಸಬೇಕು. ಯಾರೂ ಸಹ ಸುಸ್ತಿ ಉಳಿಸ್ಕದ ರೀತಿಯಲ್ಲಿ ಸಂಘಕ್ಕೆ ತಮ್ಮ ಸಾಲಗಳನ್ನ ಸಕಾಲದಲ್ಲಿ ಪಾವತಿಸಿ ಸಂಘ ಅತ್ಯುತ್ತಮವಾಗಿ ನಡೆಯಲು ತಾವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊಳ್ತಾ.